ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತರಕಾರಿ ಗಿಡ ಎಲ್ಲನೂ ಈ ಬೇಸಿಗೆ ಟೈಮಲ್ಲಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಅದು ತರಕಾರಿ ಬೀಜ ಎಲ್ಲನೂ ನೆನೆಸಿ ಇಟ್ಟಿದ್ದೀನಿ. ಅದು ಹಾಕೋದು ವೀಡಿಯೋ ಮಾಡೋದು ಮರ್ತೋಯ್ತು. ಹಾಗಾಗಿ ನೀವು ತರಕಾರಿ ಬೀಜನ ನೆನೆಸಿ ಆದ್ರೂ ಹಾಕಿದ್ರೂ ಬೇಗ ಮೊಳಕೆ ಬರುತ್ತೆ, ಇಲ್ಲ ಹಂಗೇನೆ ನೆನೆಸ್ದಲ್ಲೂ ಸಹ ಹಾಕೋಬೋದು. ನೋಡಿ, ನಾನು ಇದು ತರಕಾರಿ ಬೀಜ ಹಾಕೋದಕ್ಕೆ ಅಂತಲೇ ಫಸ್ಟ್ಗೆ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಟ್ಟು ಚೀಲದಲ್ಲಿ ಇಟ್ಟಿದ್ದೆ ನಾನು. ನನ್ನ ಫ್ರೆಂಡು ನಳಿನ ಅವರು ಸ್ವಲ್ಪ ತರಕಾರಿ ಬೀಜ ಎಲ್ಲನೂ ಕೊಟ್ಟಿದ್ದರು. ಅದನ್ನು ನಾನು ಬೇರೆ ಪಾಟಲ್ಲಿ ಹಾಕಿದ್ದೆ. ಅದು ಸಸಿ ಎಲ್ಲ ಇವಾಗ ತುಂಬ ದೊಡ್ಡ ದೊಡ್ಡದಾಗಿ ಬಂದಿದೆ. ಹಾಗಾಗಿ ನಾನು ಇವಾಗ ಇದಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಇದು ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೆ. ನನಗವರು ಬೀಜ ಕೊಡೋದಕ್ಕಿಂತ ಮುಂಚೆನೇ ನಾನು ಈ ಚೀಲಕ್ಕೆಲ್ಲ ತುಂಬಿ ಇಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಕೊಳ್ತು ಗೊಬ್ಬರ ಎಲ್ಲ ರೆಡಿಯಾಗಿದೆ. ಮತ್ತು ಅದು ಕೆಳಗಡೆನೂ ಸಹ ಹೋಗಿದೆ ಅದು ಕೊಳ್ತು ಗೊಬ್ಬರ ಎಲ್ಲ. ಇನ್ನು ಮೇಲೆ ಮಣ್ಣೆಲ್ಲ ಗಟ್ಟಿಯಾಗಿರುತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಲೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಈ ಥರ ಚೀಲಗಳಲ್ಲೇ ನಾವು ತರಕಾರಿ ಎಲ್ಲನೂ ಸಸಿಗಳನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಯು ಸಹ ಬಿಡುತ್ತೆ. ನೋಡಿ, ನಾನು ಫಸ್ಟೇ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈಗ ಯಾವಾದರೂ ಅರ್ಜೆಂಟಾಗಿ ಬೇಕು ಅಂದಾಗ ತಕ್ಷಣಕ್ಕೆ ನಾವು ರಿಪಾಟ್ ಮಾಡ್ಕೋಬೋದು. ಯಾಕೆಂದರೆ ಇವಾಗ ನಾವು ಹಂಗೆ ರೆಡಿ ಮಾಡಿ ಇಡ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ನೋಡಿ, ಇಲ್ಲಿ ಎಲೆ ಎಲ್ಲ ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಬೇರೆದ್ರಲ್ಲಿ ತೆಗೆದು ನಾನಲ್ಲಿ ಇಟ್ಟಿದ್ದೆ, ಅದನ್ನು ಈಗ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಚೀಲದಲ್ಲಿ ಎಲ್ಲ ತುಂಬಿಸಿ ಇಕ್ಕಿದ್ನಲ್ಲ, ಅದೆಲ್ಲ ಕೊಳ್ತು ಕೆಳಗಡೆ ಹೋಗಿದೆ, ಅರ್ಧ ಆಗ್ಬಿಟ್ಟಿದೆ ಅದು. ಹಂಗಾಗಿ ಇವಾಗ ಅದು ತರಕಾರಿ ಸಸಿ ಎಲ್ಲ ನೆಡಬೇಕಲ್ಲ ಅಂದ್ಬಿಟ್ಟು ನಾನು ಈಗ ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಮತ್ತೆ ನಾನು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಇದು ಹೀರೆಕಾಯಿ ಮತ್ತು ಅವರು ಸೋರೆಕಾಯಿ, ತುಪ್ತಿರೆಕಾಯಿ ಎಲ್ಲ ಥರದ್ದು ಬೀಜ ಕೊಟ್ಟಿದ್ದಾರೆ ಪಾಪ. ಹಂಗಾಗಿ ನಾನು ಯಾವುದೋ ಒಂದು ಪಾಟಲ್ಲಿ ಹಾಕಿದ್ದೆ, ಬಂದ ಮೇಲೆ ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ನಾನು ಅದಕ್ಕೇ ಇದೆಲ್ಲ ಸಸಿ ಬರೋ ತನಕನೂ ಇರಲಿ, ಆಮೇಲೆ ಬೇರೆದಕ್ಕೆ ಹಾಕೋಣ ಅಂದ್ಬಿಟ್ಟು ಅದು ಚೀಲ ಎಲ್ಲ ರೆಡಿ ಮಾಡಿ ಇಟ್ಟೆ ಇಟ್ಟಿದ್ದೆ ನಾನು. ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಟಿದ್ದೆ. ಈಗ ನಾನು ಇದನ್ನು ತೆಗೆದು ಅದ್ರಲ್ಲಿ ಹಾಕ್ತಾಯಿದ್ದೀನಿ ಚೀಲಕ್ಕೆ. ನೋಡಿ, ನಾವು ಸಸಿನ ತೆಗಿಬೇಕಾದ್ರೆ ನೋಡಿ ಇದೇ ಥರನೇ ತೆಗಿಬೇಕು, ಮಣ್ಣು ಸಮೇತನೇ ತೆಗಿಬೇಕು. ಯಾಕೆ ಅಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ನಾವು ಬೇ ಬರೀ ಬೇರು ಮಾತ್ರ ಇರಿದ್ಬಿಟ್ಟು ಹಾಕಿದ್ರೆ ಅದು ಬರೋದಿಲ್ಲ, ಸತ್ತೋಗ್ತವೆ ಗಿಡಗಳು. ಹಂಗಾಗಿ ನಾವು ಇದು ಬೇರೆ ಪಾಟಿಂದ ಸಸಿಗಳನ್ನ ನಾವು ಬೇರ್ಪಡಿಸ್ಬೇಕಾದ್ರೆ ಈ ಥರ ಮಣ್ಣು ಸಮೇತನೇ ತೆಗಿಬೇಕು. ನೋಡಿ, ಅಲ್ಲಿ ನಾನು ತೆಗಿತಿದ್ದೀನಿ ನೋಡಿ. ಈ ಥರ ತೆಗೆದ್ಬಿಟ್ಟು ಒಂಥರ ಮಿತ್ಕೆ ಥರ ಮಾಡಬೇಕು ಅದನ್ನು ಮಣ್ಣನ್ನ. ಆ ಬೇರು ಆ ಮಣ್ಣೊಳಗೆ ಸೇರ್ಕೊಂಡು ನಾವು ಮಿತ್ಕೆ ಥರ ಮಾಡಿಬಿಟ್ಟು ನಾವು ಇನ್ನೊಂದು ಪಾಟಿಗೆ ಶಿಫ್ಟ್ ಮಾಡ್ತೀವಿ ನೋಡಿ. ಆ ಮಿತ್ಕೆ ಥರ ಮಣ್ಣಿರುತ್ತಲ್ಲ, ಆ ಮಣ್ಣು ಸಮೇತನೇ ನಾವು ಶಿಫ್ಟ್ ಮಾಡಿದ್ರೆ ಅದು ಚೆನ್ನಾಗೂ ಬರುತ್ತೆ, ಸಸಿಗಳು ಬೇಗನೂ ಸಾಯೋದಿಲ್ಲ ಅದು. ಈ ಬೇಸಿಗೆ ಟೈಮಲ್ಲಿ ಮಾತ್ರ ಈ ಥರ ಮಾಡಬೇಕು. ಇನ್ನು ಮಳೆಗಾಲದಲ್ಲಿ ನಾವು ತರಕಾರಿ ಸಸಿಗಳನ್ನ ಹಾಕ್ಕೊಂಡ್ರೆ ಅವಾಗೇನು ಈ ಥರ ಏನು ಹಾಕೋದೇ ಬೇಕಾಗಿಲ್ಲ. ಬರೀ ಇದು ಒಂದು ಸಸಿಗಳನ್ನ ತೆಗೆದ್ಬಿಟ್ಟು ಬರೀ ಬೇರು ನೆಟ್ರು ಬೇರು ಸಮೇತನೇ ನೆಟ್ರು ಬರುತ್ತೆ. ಯಾಕೆ ಅಂದರೆ ಅವಾಗ ಮಳೆ ಬೀಳ್ತಾ ಇರುತ್ತೆ, ಮೋಡನೂ ಸಹ ಮುಚ್ಕೊಂಡಿರುತ್ತೆ, ಅಂದರೆ ಒಂಥರ ತಂಪಾದ ವಾತಾವರಣ ಇರುತ್ತೆ ನೋಡಿ, ಅವಾಗ ಅವಾಗ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆ ಟೈಮಲ್ಲಿ ಮಾತ್ರ ಈ ಥರನೇ ನೀವು ತೆಗಿಬೇಕು. ಬೇರೆದಿಂದ ಸಸಿ ತೆಗಿಬೇಕು ಅಂದರೆ ನೀವು ಇದೇ ಥರನೇ ತೆಗಿಬೇಕು. ಸ್ವಲ್ಪ ಮಣ್ಣು ಅದರೊಳಗೆ ಮೆತ್ತಿ ಇಡೋ ಥರನೇ ತೆಗಿಬೇಕು. ಹಂಗಾಗಿ ನೋಡಿ ಇದರಲ್ಲಿ ಸುಮಾರು ಸಸಿಗಳಿದ್ದಾವೆ ಹೀರೆಕಾಯ್ದು. ಹಂಗಾಗಿ ನಾನು ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಸುಮಾರು ಸಸಿಗಳು ಬಂದಿದ್ದಾವೆ. ಪಾಪ ಅವರು ಸುಮಾರು ತರಕಾರಿ ಬೀಜ ಎಲ್ಲ ಕೊಟ್ಟಿದ್ದರು ನನಗೆ. ಅದರಲ್ಲೂ ಸಬ್ಸ್ಕ್ರೈಬರು ಹೌದು, ಮತ್ತು ನನ್ನ ಫ್ರೆಂಡು ಹೌದು. ಒಂದು ರೀತಿ ಹೇಳ್ಬೇಕಂದ್ರೆ ಯಾವ ಜನ್ಮದಲ್ಲೋ ನನಗೆ ತಂಗಿಯಾಗಿದ್ರೋ ಏನೋ ಅಂತ ನಳಿನಾ ಅಂತ ಅವರು ನನಗೆ ಏನೇ ಒಂದು ಕಷ್ಟ ಅಂದ್ರೂ ಫೋನ್ ಮಾಡ್ತಾರೆ, ವಿಚಾರಿಸ್ತಾರೆ, ಒಂದು ಧೈರ್ಯನೂ ಸಹ ಹೇಳ್ತಾರೆ. ಮೊನ್ನೆ ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತ ಹುಡುಕೊಂಡೇ ಬಂದವ್ರೆ. ಅದು ಒಂಬತ್ತು ಗಂಟೆ ರಾತ್ರಿಲಿ ಹುಡ್ಕೊಂಡು ಬಂದವ್ರೆ. ಹುಡುಕ ಬಂದು ಮಾತಾಡಿಸ್ಕೊಂಡು ಹೋದ್ರು ಪಾಪ. ಹೇಳ್ತಾರೆ, ಧೈರ್ಯವಾಗಿರಿ ಅಕ್ಕ, ಏನೇ ಇದ್ರೂ ಹೇಳಿ ಅಂತ ಎಲ್ಲ ಕಷ್ಟ ಸುಖ ಶೇರ್ ಮಾಡ್ಕೋತಾರೆ. ಎಷ್ಟು ಒಳ್ಳೆ ಫ್ರೆಂಡು ಅಂದರೆ ನೋಡಿ. ಇದು ಅಷ್ಟೇ ಸೋರೆಕಾಯಿ ಅಂತೆ, ಇದು ಸೋರೆಕಾಯಿ ಬೀಜನೂ ಕೊಟ್ಟಿದ್ರು ಅಂತ, ಸೋರೆಕಾಯಿ ಅಂತ ಹೇಳಿದ್ರು. ನನಗೆ ಅದು ಬೀಜ ತಂದು ಹಾಕಿದ್ದೆ, ಅದು ಸೇವಂತಿಗೆ ಗಿಡದಲ್ಲಿ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದ್ದಾವೆ ನೋಡಿ, ಎಷ್ಟೆಷ್ಟು ಉದ್ದ ಆಗಿದೆ. ಇನ್ನೂ ಬಿಟ್ಟರೆ ಇದರಲ್ಲೇ ಸರಿ ಹೋಗಲ್ಲ, ಬೇರೆದಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ತೆಗಿತಾ ಇದ್ದೀನಿ ನೋಡಿ. ಬೀಜ ಹಾಕಿದ್ದೆ, ಇದರಲ್ಲಿ ಮೂರು ಚೆನ್ನಾಗಿ ಬಂದಿದ್ದಾವೆ ಸೋರೆಕಾಯಿ ಬೀಜ. ಎಷ್ಟು ದೊಡ್ಡ ದೊಡ್ಡದಾಗಿ ಆಗಿದೆ ನೋಡಿ ಸಸಿಗಳು. ಈಗ ಇದನ್ನೆಲ್ಲನೂ ತೆಗೆದು ನಾನು ಬೇರೆದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ತುಂಬಾ ಸೌಂಡು, ಸಿಕ್ಕಾಪಟ್ಟೆ ಸೌಂಡು, ವಾಯ್ಸ್ ಕೊಡಬೇಕಾದ್ರೆ ಕ್ಷಮಿಸಿ. ಫಸ್ಟ್ಗೆ ನಾನು ಎಲ್ಲ ಸಸಿಗಳನ್ನು ತೆಗ್ದು ನೋಡಿ ಈ ಥರ ಒಂದು ಪ್ಲೇಟಲ್ಲಿ ಇಟ್ಟಿರ್ತೀನಿ. ಈಗ ನಾವು ಪಾಟ್ ಕೆಳಗಡೆ ಪ್ಲೇಟ್ ಇಟ್ಟಿರ್ತೀವಲ್ಲ, ಅದರೊಳಗೆ ಎಲ್ಲನೂ ತೆಗೆದು ಇಟ್ಟಿರ್ತೀನಿ. ಆಮೇಲೆ ನಾನು ಅದು ಪಿಚ್ಚೀಲ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಆ ಚೀಲಕ್ಕೆ ಯಾವ್ಯಾವ ಚೀಲಕ್ಕೆ ನಾವು ಯಾವ್ಯಾವ ಥರ ಸಸಿಗಳನ್ನ ಹಾಕಬೇಕು ಅಂತ ನೋಡಿಕೊಂಡು ನಾವು ಹಾಕೋಬೋದು. ನೋಡಿ, ಒಂದು ಕೈಲಿ ಫೋನ್ ಇದೆ, ಒಂದು ಕೈನಲ್ಲೇ ಕೆಲಸ ಮಾಡ್ತಿರೋದು. ಹಂಗಾಗಿ ನೋಡಿ ಅದು ಚೀಲಕ್ಕೆ ಸಪ್ರೇಟ್ ಸಪ್ರೇಟು ಸೋರೆಕಾಯಿ ಬೀಜ ಸಸಿ ಸಪ್ರೇಟು ಮತ್ತು ಹೀರೆಕಾಯಿ ಸಪ್ರೇಟು ಇದೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದ್ದಾವೆ ಸಸಿಗಳಂತೂ. ಈ ಟೈಮಲ್ಲಿ ಹಾಕ್ಕೊಂತು ಅಂದರೆ ತರಕಾರಿಗಳು ಚೆನ್ನಾಗಿ ಬರುತ್ತೆ. ಮತ್ತು ಸೊಪ್ಪು ಅಷ್ಟೇ, ಸೊಪ್ಪು ಆಗಲಿ ತರಕಾರಿ ಆಗಲಿ ಈ ಟೈಮಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಏನೇ ಒಂದು ಗಿಡ ಆದ್ರೂ ಅಷ್ಟೇ, ತರಕಾರಿ ಬೀಜ ಆಗಲಿ ಮತ್ತು ಹೂವಿನ ಗಿಡಗಳಾಗಲಿ, ನನ್ನ ಹತ್ರ ಇಲ್ಲ ಅಂದರೆ ಅವ್ರು ಕೊಡ್ತಾರೆ, ಅವ್ರ ಹತ್ರ ಇಲ್ಲ ಅಂದರೆ ನಾನು ಕೊಡ್ತೀನಿ. ಒಬ್ರಿಗೊಬ್ರು ಈ ಥರ ಮಾಡಿಕೊಂಡ್ರೆ ಅಲ್ವಾ. ಯೂಟ್ಯೂಬಿಂದ ಶುರುವಾಗಿದ್ದು ನಮ್ಮ ಫ್ರೆಂಡ್ಶಿಪ್ಪು ಕಡೆವರೆಗೂ ಇದೇ ಥರನೇ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ನೋಡಿ, ನಾನು ಇವಾಗ ಎಲ್ಲದಕ್ಕೂ ಹಾಕ್ತಾಯಿದ್ದೀನಿ. ಒಂದು ನಾಲ್ಕೈದು ಚೀಲ ಏನೋ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಅದು ಎಲೆ ಎಲ್ಲನೂ ಸಹ ಗಾರ್ಡನ್ ವೇಸ್ಟು ಎಲ್ಲ ಸಹ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಈಗ ನಾವು ಅದ್ರ ಮೇಲೆ ಇವಾಗ ನಾವು ಈ ಥರ ಸಸಿಗಳನ್ನ ನೆಡ್ತು ಅಂದರೆ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಡುತ್ತೆ. ನಾನು ಯಾವಾಗಲೂ ತರಕಾರಿಗಳನ್ನ ನಾನು ಇದೇ ಥರನೇ ಬೆಳೆಯೋದು. ನಾನು ಹೆಚ್ಚಾಗಿ ಪಾಟಲ್ಲೆಲ್ಲ ಹಾಕೋದಿಲ್ಲ ತರಕಾರಿನ, ನಾನು ಚೀಲದಲ್ಲೇ ಹಾಕೋದು. ಚೀಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಬೇರು ಸಹ ಚೆನ್ನಾಗಿ ಇಳ್ಕೊಳ್ಳೋದಕ್ಕೂ ಅದಕ್ಕೆ ಅನುಕೂಲ ಆಗುತ್ತೆ. ಏಕೆಂದರೆ ಇದು ಇದು ಬಾ ತುಂಬ ದಿನ ಏನು ಇರೋದಿಲ್ವಲ್ಲ ಈ ತರಕಾರಿ ಗಿಡಗಳು, ಬೇಗನೆ ಇದು ಕಾಯಿ ಬಿಟ್ಟಿದ ತಕ್ಷಣವೇ ಇದು ಗಿಡ ಹೋಗುತ್ತೆ. ಹಂಗಾಗಿ ನಾವು ಚೀಲದಲ್ಲೇ ಹಾಕೋಬೇಕು. ಈಗ ಪರ್ಮನೆಂಟ್ ಆಗಿರೋಂಥ ಗಿಡಗಳನ್ನ ನಾವು ಪಾಟಲ್ಲಿ ಹಾಕೋಬೇಕು. ಈ ದಾಸವಾಳ ಗಿಡ ಈ ಥರ ಗಿಡಗಳನ್ನ ನಾವು ಪಾಟಲ್ಲಿ ಹಾಕೊಂಡ್ರೂ ನಡೆಯುತ್ತೆ. ಈ ತರಕಾರಿ ಗಿಡಗಳನ್ನ ಮಾತ್ರ ನಾವು ಇದೇ ಥರನೇ ಹಾಕೋಬೇಕು ಚೀಲಗಳಲ್ಲಿ. ಈಗ ಹೆಂಗೂ ಎಲ್ರ ಮನೆಯಲ್ಲೂ ಚೀಲ ಇದ್ದೇ ಇರುತ್ತೆ. ವೇಸ್ಟ್ ಚೀಲ ಅಂತ ನಾವು ಬಿಸಾಕಿರ್ತೀವಿ, ಅದನ್ನು ಸ್ವಲ್ಪ ಹೊಲ್ದುಬಿಟ್ಟು ನಾವು ಈ ಥರ ತರಕಾರಿ ಹಾಕೋದಕ್ಕೆ ಅನುಕೂಲ ಮಾಡ್ಕೋಬೋದು. ಈಗ ಗ್ರೋ ಬ್ಯಾಗಿಗೆಲ್ಲ ನಾವು ದುಡ್ಡು ಕೊಟ್ಟು ತಗೊಬಂದು ಹಾಕೋ ಬದಲು ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ತರಕಾರಿ ಎಲ್ಲ ಬೆಳ್ಕೊಬೋದಲ್ಲ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಇದು ಒಂದು ಸ್ಟಾರ್ ಫ್ರೂಟ್ಸು ಪಾಟು, ಅದರಲ್ಲೇ ಹಾಕ್ತಾಯಿದ್ದೀನಿ. ಎರೆಹುಳ ನೋಡಿ ಎಷ್ಟು ದಪ್ಪ ಇದೆ. ನನ್ನ ಗಾರ್ಡನಲ್ಲಿ ಅಷ್ಟೊಂದು ದೊಡ್ಡ ದೊಡ್ಡದು ಎರೆಹುಳ ಇರಲಿಲ್ಲ. ಮೊನ್ನೆ ನಾನು ವರ್ಮಿ ಕಂಪೋಸ್ಟ್ ತಗೊಬರೋಕ್ಕೆ ಅಂತ ಹೋಗಿದ್ನಲ್ಲ, ಅಲ್ಲಿ ಇಸ್ಕೊಂಡು ಬಂದಿದ್ದೆ ಅವ್ರ ಹತ್ರ. ಒಂದು ಸುಮಾರು ಎರೆಹುಳ ಎಲ್ಲ ಕೊಟ್ಟಿದ್ರು ಪಾಪ ಅವರು ಹಿಂದಿಯವರು. ಹಾಗಾಗಿ ನಾನು ಅದನ್ನು ತಂದ ತಕ್ಷಣವೇ ಇದು ಒಂದು ಪಾಟಲ್ಲಿ ಹಾಕ್ಬಿಟ್ಟಿದ್ದೆ. ಅದು ಸ್ವಲ್ಪ ಇರಲಿ, ಅದು ಎಲೆ ಎಲ್ಲನೂ ಹಾಕಿದ್ನಲ್ಲ ಅದೆಲ್ಲನೂ ತಿಂದು ಗೊಬ್ಬರ ಆಗಲಿ ಅಂತ ಅಂದ್ಬಿಟ್ಟು ನಾನು ಪಾಟಲ್ಲಿ ಹಾಕಿದ್ದೀನಿ. ಸುಮಾರು ಪಾಟಲ್ಲಿ ಅದೇ ಥರನೇ ಎರೆಹುಳಗಳೆಲ್ಲನೂ ಹಾಕಿದ್ದೀನಿ. ಅಂದರೆ ನನ್ನ ಗಾರ್ಡನಲ್ಲಿ ಇದ್ದಾವೆ ಎರೆಹುಳ, ತುಂಬ ಇದ್ದಾವೆ. ಅದೇನು ದೊಡ್ಡದೇ ಆಗ್ತಾಯಿಲ್ಲ, ಬರೀ ಚಿಕ್ಕ ಚಿಕ್ಕ ಬರೀ ಎರೆಹುಳಗಳೇ, ಅದೇ ಥರನೇ ಎರೆಹುಳಗಳು. ಹಾಗಾಗಿ ಆ ದೊಡ್ಡ ದೊಡ್ಡದು ನಾನು ಸ್ವಲ್ಪ ಇಸ್ಕೊ ಬಂದಿದ್ದೀನಿ. ಅದರಲ್ಲೂ ನನಗೆ ಇದು ನಳಿನ ಅವರು ಅವತ್ತು ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅವತ್ತೂ ಅಷ್ಟೇ ಪಾಪ ಅವ್ರ ಚಿಕ್ಕಪ್ಪರ ಮನೆಯಿಂದ ನನಗೆ ಸುಮಾರು ಹಸುವಿನ ಗೊಬ್ಬರ ಎಲ್ಲನೂ ಕೊಡಿಸಿದ್ರು, ತಗೊಬಂದ್ವಿ. ತುಂಬ ಪಾಪ ನನಗೆ ಸಪೋರ್ಟ್ ಮಾಡ್ತಾರೆ ಅವರು. ನೋಡಿ ಎಲ್ಲ ಹಾಕಿದ್ದಾಯಿತು, ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ ನೋಡಿ. ಯಾವುದಾದ್ರೂ ಒಂದು ಪಾಟಲ್ಲಿ ನಾವು ಸುಮ್ಮನೆ ತರಕಾರಿ ಬೀಜ ಹಾಕಿದ್ರೂ ಅವು ಬಂದಿರುತ್ತೆ. ಆಮೇಲೆ ತೆಗೆದು ನಾವು ಈ ಥರ ಬೇರೆದಕ್ಕೆ ಶಿಫ್ಟ್ ಮಾಡ್ಕೋಬೋದು. ಮೊನ್ನೆ ನಾನು ಕನಕಾಂಬ್ರ ಗಿಡದಲ್ಲಿ ಆ ತೆನೆ ಎಲ್ಲ ಕಟ್ ಮಾಡಿದ್ದೆ. ಆ ತೆನೆ ಎಲ್ಲನೂ ನಾನು ಮಲ್ಲಿಗೆ ಗಿಡದಲ್ಲಿ ಅದನ್ನು ನೋಡಿ ಈ ತೆನೆ ಎಲ್ಲ ಹಾಕಿದ್ದೆ ನೋಡಿ, ಎಷ್ಟೊಂದು ಬೀಜಗಳು ಬಂದಿದೆ. ಹಾಕಿದ್ದೆಲ್ಲ ಪೂರ ಬಂದಿದೆ ನೋಡಿ. ಸ್ವಲ್ಪ ಇಂದ್ರಮ್ಮ ಅವ್ರಿಗೂ ಕೊಟ್ಟಿದ್ದೆ ತೆನೆ ಕಟ್ ಮಾಡಿದ್ದು, ಸ್ವಲ್ಪ ನಾನು ಇದರಲ್ಲೂ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ ನೋಡಿ. ಇದು ಕಸ ಗುಡಿಸ್ಬೇಕಾದ್ರೆ ಸಿಕ್ಕಿರೋದು ನೋಡಿ, ಎಷ್ಟೊಂದು ಬೀಜಗಳು. ಈ ಥರದ್ದೆಲ್ಲನೂ ನಾನು ಪಾಟಲ್ಲಿ ಹಾಕಿರ್ತೀನಿ, ಅದು ಚೆನ್ನಾಗೇ ಉಟ್ಕೊಂಡಿರುತ್ತೆ. ಈ ಥರ ಬೀಜಗಳನ್ನ ಹಾಕೊಂಡ್ರೆ ನಮಗೆ ಸಸಿಗಳೂ ಸಹ ಸಿಗುತ್ತೆ ಎಕ್ಸ್ಟ್ರಾ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.